ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಸ್ವರಚಿತ ಸತ್ಯನಾರಾಯಣ ಸ್ವಾಮಿಯ ಕುರಿತಾದಂತಹ ಒಂದು ಭಕ್ತಿಗೀತೆಯನ್ನು ಹಾಡಲು ಇಚ್ಛಿಸುತ್ತೇನೆ. ಶೀರ್ಷಿಕೆ ಸತ್ಯನಾರಾಯಣ. ಸತ್ಯನಾರಾಯಣ ನಿತ್ಯನಾರಾಯಣ, ಸತ್ಯನಾರಾಯಣ ನಿತ್ಯನಾರಾಯಣ, ನಿನ್ನ ನಾಮವೇ ನಮಗೆ ಪಾರಾಯಣ, ಸತ್ಯನಾರಾಯಣ ನಿತ್ಯನಾರಾಯಣ. ಶುಭ ಕಾರ್ಯಕ್ಕೆ ನಿನ್ನ ಆಹ್ವಾನಿಸುವೆ ಸ್ವಾಮಿ, ಸನ್ಮಂಗಳ ನೀಡಿ ದಯಪಾಲಿಸು ಸ್ವಾಮಿ. ಶುಭ ಕಾರ್ಯಕ್ಕೆ ನಿನ್ನ ಆಹ್ವಾನಿಸುವೆ ಸ್ವಾಮಿ, ಸನ್ಮಂಗಳ ನೀಡಿ ದಯಪಾಲಿಸು ಸ್ವಾಮಿ. ಮಂಗಳ ಮೂರುತಿ ಬೇಡುವೆ ನಿನ್ನಲ್ಲಿ, ಮಂಗಳ ಮೂರುತಿ ಬೇಡುವೆ ನಿನ್ನಲ್ಲಿ, ನೆಲಸಲಿ ಅನಂತ ಸುಖ ಶಾಂತಿ ನಮ್ಮಲ್ಲಿ. ಸತ್ಯನಾರಾಯಣ ನಿತ್ಯನಾರಾಯಣ, ನಿನ್ನ ನಾಮವೇ ನಮಗೆ ಪಾರಾಯಣ, ಸತ್ಯನಾರಾಯಣ ನಿತ್ಯನಾರಾಯಣ. ಚರಣಕ್ಕೆ ಎರಗುವೆ ಸಲಹೆಮ್ಮ ಸ್ವಾಮಿ, ಅಭಯದ ವರಗಳ ನೀ ನೀಡು ಸ್ವಾಮಿ. ಚರಣಕ್ಕೆ ಎರಗುವೆ ಸಲಹೆಮ್ಮ ಸ್ವಾಮಿ, ಅಭಯದ ವರಗಳ ನೀ ನೀಡು ಸ್ವಾಮಿ. ಗೃಹಕ್ಕೆಲ್ಲ ನೆಮ್ಮದಿ ಬೇಡಲು ನಿನ್ನಲ್ಲಿ, ಗೃಹಕ್ಕೆಲ್ಲ ನೆಮ್ಮದಿ ಬೇಡಲು ನಿನ್ನಲ್ಲಿ, ಬೆಳಗಲಿ ಉನ್ನತ ಸನ್ಮತಿ ನಮ್ಮಲ್ಲಿ. ಸತ್ಯನಾರಾಯಣ ನಿತ್ಯನಾರಾಯಣ, ನಿನ್ನ ನಾಮವೇ ನಮಗೆ ಪಾರಾಯಣ. ಇಷ್ಟಾರ್ಥ ಪೂರೈಸು ವಿಶ್ವವ್ಯಾಪಕ ಸ್ವಾಮಿ, ದುರ್ಬುದ್ಧಿ ತೊಲಗಿಸು ಕರುಣಾನಿಧಿ ಸ್ವಾಮಿ. ಇಷ್ಟಾರ್ಥ ಪೂರೈಸು ವಿಶ್ವವ್ಯಾಪಕ ಸ್ವಾಮಿ, ದುರ್ಬುದ್ಧಿ ತೊಲಗಿಸು ಕರುಣಾನಿಧಿ ಸ್ವಾಮಿ. ಮಾತೃತ್ವವನ್ನು ನಾವು ಕಂಡೇವು ನಿನ್ನಲ್ಲಿ, ಮಾತೃತ್ವವನ್ನು ನಾವು ಕಂಡೇವು ನಿನ್ನಲ್ಲಿ, ಆತ್ಮಾಭಿಮಾನವನ್ನು ತುಂಬು ನೀ ನಮ್ಮಲ್ಲಿ. ಸತ್ಯನಾರಾಯಣ ನಿತ್ಯನಾರಾಯಣ, ನಿನ್ನ ನಾಮವೇ ನಮಗೆ ಪಾರಾಯಣ. ಸತ್ಯನಾರಾಯಣ ನಿತ್ಯನಾರಾಯಣ, ನಿನ್ನ ನಾಮವೇ ನಮಗೆ ಪಾರಾಯಣ. ಸತ್ಯನಾರಾಯಣ ನಿತ್ಯನಾರಾಯಣ. ಆಲಿಸಿದ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.